ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ. 2024 ಮುಗಿದು 2025ಕ್ಕೆ ಪಾದಾರ್ಪಣೆಯನ್ನು ಮಾಡಿ ಸಂಕ್ರಾಂತಿ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರಿಗೂ ಭಗವಂತನ ದಯೆಯಿಂದ ಎಲ್ಲವೂ ಒಳ್ಳೆಯದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಮಕರ ಸಂಕ್ರಾಂತಿ 14ನೇ ತಾರೀಕು ಗೋವುಗಳನ್ನು ಪೂಜೆ ಮಾಡಿ, ಬೆಳೆದಂಥ ಬೆಳೆಯನ್ನು ಪೂಜೆ ಮಾಡಿ ಮನೆಗೆ ತುಂಬಿಸಿಕೊಂಡು ಎಲ್ಲರ ರೈತರ ಬಾಳಿನಲ್ಲಿ ನಗು ಕಾಣುವಂಥ ದಿನವೇ ಸಂಕ್ರಾಂತಿ ಹಬ್ಬ. ಆ ದಿನ, ಆ ದಿವಸ ಸ್ವಾಮಿಯೇ ಶರಣಮಯ್ಯಪ್ಪ, ಅನಾಥರಕ್ಷಕ ಆಪದ್ಬಾಂಧವ ಅನ್ನದಾನ ಪ್ರಭು ಅಂತ ಏನು ಈ ನಾಡಿನ ಜನ ಸ್ಮರಣೆಯನ್ನ ಮಾಡ್ತಾರೆ, ಆ ದಿನವೇ ಸೂರ್ಯನಾರಾಯಣ ಬದಲಾವಣೆ ರೂಪವನ್ನ ಪಡೆಯುವಂಥದ್ದು. ಈ ಮಕರ ಸಂಕ್ರಾಂತಿ ದಿವಸ ಪೂರ್ಣವಾದ ದಕ್ಷಿಣ ಭಾಗದಲ್ಲಿರ್ತದೆ. ಅಲ್ಲಿಂದ ಮಕರ ಸಂಕ್ರಾಂತಿಯಿಂದ ಉತ್ತರಾಯಣಕ್ಕೆ ಸೂರ್ಯನಾರಾಯಣ ಸ್ವಾಮಿ ಪಥವನ್ನ ಬದಲಿಸ್ತಾರೆ. ಇದರ ಉದ್ದೇಶ ಮಳೆಗಾಲ ಮುಗಿದಿದೆ, ಬೆಳೆಯೆಲ್ಲ ಸಮೃದ್ಧಿಯಾಗಿದೆ, ಇನ್ನು ಮುಂದೆ ಬೇಸಿಗೆ ಬರ್ತದೆ. ಆ ಬೇಸಿಗೆ ಕಾಲಕ್ಕೆ ನಾವೆಲ್ಲರೂ ಪೂರ್ಣವಾಗಿ ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನುವಂಥ ಅರ್ಥ. ಹಾಗಾಗಿ ನಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಹಾಗೆ ನಾನು ನಿಮ್ಮವನೇ ಆದ HM krishnamurthy, Abhinava Kempegowda, AKGTV channel ನಿಮಗೆ ಶುಭ ಕೋರುವ ಮುಖೇನ ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಈ ಒಂದು ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.